ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಜನವರಿ ಹದಿನಾಲ್ಕು ಬುಧವಾರದಂದು ಸುಮಾರು ಮೂರು ಗಂಟೆಗೆ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗೋಮಾತೆಗೆ ಬಾಳೆಹಣ್ಣನ್ನ ತಿನ್ನಿಸಲು ಬಂದಿದ್ದೇವೆ. ನಾನು, ಗೌರಿ, ರಾಮಕೃಷ್ಣ, ನಮ್ಮ ಮೂವರು. ಸೊ ನಮ್ಗೆ ಹಸು ಅಂದರೆ ತುಂಬಾ ಇಷ್ಟ, ಹಸು ಮತ್ತು ಕರು. ಸೊ ರಾಮಕೃಷ್ಣನು ಕೂಡ ಹಸುಗೆ ಬಾಳೆಹಣ್ಣು ತಿನ್ನಿಸ್ತಿದ್ದಾನೆ ನೋಡಿ. ಸೊ ನಾನು ಹುಟ್ಟೋಕ್ಕಿಂತ ಮುಂಚೆ ನಮ್ಮನೇಲೂ ಕೂಡ ಹಸು ಕರು ಸಾಕಿದ್ರಂತೆ. ಇವಾಗಿಲ್ಲ. ನಂಗೆ ಹಸು ಕರು ಅಂದರೆ ತುಂಬ ಇಷ್ಟ. ಸೊ ಹಸು ಕರುಗೆಲ್ಲ ಬಾಳೆಹಣ್ಣು ತಿನ್ನಿಸ್ತಾ ಇದ್ದೀವಿ. ಹಸು ಕಟ್ಟಿರೋ ಮನೆಗೆ ಹೋಗಿ ನೋಡಿ, ಪುಟ್ಟ ಕರುಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಎಷ್ಟು ಕ್ಯೂಟಾಗಿದೆಯಲ್ವ ಕರು. ಸೊ ಹಸುಗೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ, ಈ ಹಸುಗೂ ಕೂಡ ಕೊಟ್ಟೆ. ಸೊ ಅಲ್ಲಿರೋ ಹಸುಗೆ ಕರುಗೆಲ್ಲ ಬಾಳೆಹಣ್ಣೆಲ್ಲ ತಿನ್ನಿಸ್ತಿದ್ದೀವಿ. ಸೊ ಸಂಕ್ರಾಂತಿ ಹಬ್ಬದ ದಿನ ಹಸು ಕರುಗೆ ಬಾಳೆಹಣ್ಣು ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು. ನೋಡಿ, ರಾಮಕೃಷ್ಣ ಎಲ್ಲ ಅದಕ್ಕೂ ಕೊಡ್ತಾವನೆ. ಸೊ ಮುದ್ದಾದ ಕರು ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ಅದನ್ನು ಕೂಡ ನೋಡಿ ನೋಡಿ ಕರು ಹಿಡ್ಕೊಂಡು ನಿಂತಿದ್ದೀನಿ. ಸೊ ನಾನು ಕೂಡ ಕರು ಜೊತೆ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡೆ, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೊಂದು ಮುತ್ತು ಕೂಡ ಕೊಟ್ಟೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಇರ್ತಾರೆ. ಹಸುಗೆ ನಮಸ್ಕಾರ ಮಾಡಿದ್ರೆ ಅದು ಮುಕ್ಕೋಟಿ ದೇವತೆಗಳ ಎಲ್ಲರಿಗೂ ನಮಸ್ಕಾರ ಮಾಡಿದಾಗೆ. ನೋಡಿ, ಎಷ್ಟು ಚೆನ್ನಾಗಿದೆ ಕೆಂಪು ಹಸು. ಸೊ ಎಳ್ಳು ಎಳ್ಳು ಕೂಡ ತಂದಿದ್ವಿ. ಸೊ ರಾಮಕೃಷ್ಣ ತಿನ್ನಿಸ್ತಿದ್ದಾನೆ. ಯಾರೆಲ್ಲ ಸಂಕ್ರಾಂತಿ ಹಬ್ಬದ ದಿನ ಹಸು ಕರುಗೆ ಪೂಜೆ ಮಾಡಿ ಮತ್ತು ನೈವೇದ್ಯ ಕೊಡ್ತಾರೆ ಅಥವಾ ಬಾಳೆಹಣ್ಣು ತಿನ್ನಿಸ್ತಾರೆ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನೋಡಿ, ಒಂದು ಕ್ಯೂಟಾದ ಕರು ಐತಿ, ಇನ್ನೊಂದು ಕೆಂಪು ಕರು. ಸೊ ಈ ಕರುಗೂ ಕೂಡ ಬಾಳೆಹಣ್ಣು ತಿನ್ನಲಿಲ್ಲ. ಸೊ ಬಿಸ್ಕೆಟ್ ತಂದಿದ್ದೆ. ಸೊ ಇದಕ್ಕೆ ಬಿಸ್ಕೆಟ್ ತಿನ್ನಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿದೆ ಈ ಕರು. ನೋಡಿ, ಇದಕ್ಕೂ ಕೂಡ ಬಾಳೆಹಣ್ಣು ಕೊಟ್ಟೆ. ಸೊ ಅದು ತಿನ್ನಲಿಲ್ಲ, ಚಿಪ್ಪೆ ಸಹ ತೆಗ್ದು ಕೊಟ್ಟೆ, ತಿಂತು ಈ ಕರುನು. ಸೊ ಎರಡು ಬಾಳೆಹಣ್ಣು ತಿನ್ನಿಸ್ತೆ, ಚಿಪ್ಪೆ ಸುಲ್ದು.
ನೋಡಿ, ಬಟ್ಟೆನೇ ಹಾಗೆ ಬರುತ್ತೆ ಕರು. ಸೊ ಇದಕ್ಕೂ ಕೂಡ ಬಿಸ್ಕೆಟ್ ಕೊಟ್ಟೆ. ಯಾರಿಗೆಲ್ಲ ಹಸು ಕರು ಅಂದರೆ ತುಂಬ ಇಷ್ಟ ಹೇಳಿ? ನಮ್ಮನೇಲಿ ಎಲ್ಲರಿಗೂ ಇಷ್ಟ ಹಸು ಕರು ಅಂದರೆ. ಸೊ ಕ್ಯೂಟಾಗಿತ್ತಲ್ಲ. ಸೊ ದಿಷ್ಟಿ ಕೂಡ ತೆಗೆದೆ, ಕರುಗೆ ದಿಷ್ಟಿಯಾಗಿರುತ್ತೆ ಅಂತ. ಸೊ ಈಗ ಗೌರಿ ಕೂಡ ಅದಕ್ಕೆ ಮುದ್ದು ಮಾಡ್ತಿದ್ದಾಳೆ ನೋಡಿ. ಮೈಯೆಲ್ಲ ಸವರಿ, ತಲೆ ಸವರಿ ನಮಸ್ಕಾರ ಹಾಕ್ಕೊಂಡ್ಳು. ಸೊ ಇಬ್ಬರು ಒಂದೇ ಥರ ಕಾಣ್ತಾರಲ್ವ. ಸೊ ತಿರ್ಗಾ ನಾನು ಕೂಡ ಬಂದು ಸೊ ಅದಕ್ಕೆ ಮೈ ಎಲ್ಲ ಸವರಿ ಕಾಲಿಗೆಲ್ಲ ನಮಸ್ಕಾರ ಮಾಡಿದೆ. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching. Jai Gomata.